ಹಾಯ್, ಹಲೋ, ನಮಸ್ತೆ, welcome back to Suma Rangaswamy YouTube channel. ಇವತ್ತು Friday night nine twenty five. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಊರಿಂದ ಅಮ್ಮ ಬರ್ತಿದ್ದಾರೆ. ಸೊ ಇವ್ ನೋಡಿ, ನಾನು ಮಧ್ಯಾಹ್ನ ಬಂದಿಲ್ಲ ಮನೆಗೆ. ಬೆಳಗ್ಗೆ ಇವನಿಗೆ ಊಟ ಕೊಟ್ಟು ಹೋಗಿದ್ದು, ಮಧ್ಯಾಹ್ನ ಮನೆಗೆ ಬಂದಿಲ್ಲ. ಯಾಕೆ ಅಂದರೆ ಅಣ್ಣ ಇದ್ದ, ಇಡೀ ದಿನ ಅಣ್ಣ ನೋಡ್ಕೊಂಡಿದ್ದಾನೆ. ಅವನು ಮನೇಲೇ ಇದ್ದಿದ್ರಿಂದ ಇವನಿಗೇನು ಯಾರೂ ಇಲ್ಲ ಅನ್ನೋ ಏನು ಬೇಜಾರು ಇರ್ತಿರ್ಲಿಲ್ಲ. ಮಧ್ಯಾಹ್ನ ಊಟನೂ ಅವನೇ ಕೊಟ್ಟಿರೋದು. ಸೊ ನಾನು ಬಂದಿಲ್ಲ ಮಧ್ಯಾಹ್ನ ಅಂತ ಇವನಿಗೆ ಬೇಜಾರು ಬೇಜಾರು ಇವನಿಗೆ. ಸೊ ಅದಕ್ಕೆ ಹಿಂಗೆ ಆಡ್ತಿದ್ದಾನೆ. ಸೊ ಇವಾಗ ಅಮ್ಮ ಬರ್ತಿದ್ದಾರೆ ಊರಿಂದ. ಸುಮ್ಮನೆ ಇರಬೇಕು ಪಾಪ, ಹಿಂಗೆ ಆಡೋದು. ಸೊ ಅಮ್ಮ ಊರಿಂದ ಬರ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಭಯ ಹೆಂಗೆ ಶುರುವಾಗುತ್ತೆ ಅಂತ ಹೇಳಿದ್ರೆ, ನೀವು ನೋಡ್ತಿರ್ಬೋದು ಒಗ್ದಿರೋ ಬಟ್ಟೆ ಎಲ್ಲ ಹಾಗೆ ಇದೆ, ಬಟ್ಟೆ ಮಡ್ಚಿಲ್ಲ. ಅದಕ್ಕೆ ಬಂದು ಫಸ್ಟ್ ಕ್ಲಾಸ್ ತೊಗೊತಾರೆ. ಇನ್ನು ನಂದು ರೂಮು ಅದಂತೂ ಫುಲ್ ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಈಗ ಒಂಬತ್ತುವರೆಗೆ ಬಂದಿದ್ದೀನಿ. ಬಂದು ತಿಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋ ಅಷ್ಟೊತ್ತಿಗೆ ನಿದ್ದೆ ಬಂದಿರುತ್ತೆ. ನಿದ್ದೆ ಮಾಡೋ ಅಷ್ಟರಲ್ಲಿ ಅದು ನಿದ್ದೆ ಬಂದಿರುತ್ತೆ ಅಂದರೆ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿರುತ್ತೆ. ಒಂದಷ್ಟು ಡಿಸೈನ್ಸ್ ನೋಡ್ತಿರ್ತೀನಿ, ಆನ್ಲೈನ್ ಆರ್ಡರ್ಸ್ಗಳದ್ದು ನೈಟೆಲ್ಲ ಮೆಸೇಜ್ ಬರ್ತಿರುತ್ತೆ, ಅವ್ರಿಗೆ ರಿಪ್ಲೈ ಹಾಕ್ತಿರ್ತೀನಿ. ಸೊ ಮಲ್ಗೋದು ಒಂದು ಗಂಟೆ ಆಗೋಗುತ್ತೆ. ಇನ್ನು ಮತ್ತೆ ಬೆಳಗ್ಗೆ ಎದ್ದೊಳೋ ಅಷ್ಟರಲ್ಲಿ ಎದ್ದು ಕೆಲಸ ಮುಗಿಸಿ ಹೋಗೋದಕ್ಕೆ ಸಾಕಾಗುತ್ತೆ, ತಿಂಡಿ ಮಾಡ್ಕೊಂಡು ತಿಂದು. ಸೊ ಯಾವ ಕೆಲಸನೂ ಕಂಪ್ಲೀಟ್ ಮಾಡೋಕ್ಕಾಗಿರಲ್ಲ. ಈಗ ಅಮ್ಮ ಬರ್ತಾರೆ ಅಂದರೆ ಒಂದು ಸ್ವಲ್ಪ ಅವ್ರು ಬರೋವರೆಗೂ ಕಸಿವಿಸಿ ಕಸಿವಿಸಿ ಏನಾದರೂ ಅಂದ್ಬಿಟ್ರೆ ಅಮ್ಮ ಅಮ್ಮ ಏನಾದರೂ ಬೈದ್ಬಿಟ್ರೆ ಅಂತ. ಬಟ್ ಬಂದಮೇಲೆ ಓಕೆ, ಆ ಮಾಡಿಲ್ಲ ಬಿಡು, ಆಯ್ತು ಬಿಡು ಅಂತ ಅಂದ್ಕೊಂಡು ಹಂಗೆ ಮ್ಯಾನೇಜ್ ಮಾಡೋದು. ಗೊತ್ತಿಲ್ಲ ಅಮ್ಮ ಇವತ್ತು ಕ್ಲಾಸ್ ತಗೊಂತಾರೆ ಇಲ್ವಾ ಅಂತ. ಯಾಕೆಂದರೆ ಟೂ ಟೂ ತ್ರೀ ಡೇಸಿಂದ ನನಗೆ ಫುಲ್ ಹುಷಾರಿರಲಿಲ್ಲ. ಈಗ ಸ್ವಲ್ಪ ವಾಯ್ಸ್ ಸರಿ ಆಗ್ತದೆ, ಗಂಟ್ಲಲ್ಲೆಲ್ಲ ಕಫ ಬ್ಲಾಕ್ ಆಗಿಬಿಟ್ಟಿತ್ತು. ಸೊ ಈಗ ಸ್ವಲ್ಪ ಪರವಾಗಿಲ್ಲ. ಇವ್ ನೋಡಿ ಇಲ್ಲಿ ಏನಪ್ಪ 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 ಏನಪ್ಪ. ಸೊ ಅಮ್ಮ ಬರೋದೇ ವಿಶೇಷ ಇವತ್ತು. ನೋಡೋಣ. ಅಮ್ಮ ಆ್ಯಕ್ಚುಲಿ ನಾಳೆ ಬರಬೇಕಿತ್ತು. ಏನಕ್ಕೆ ಬರ್ತಿದ್ದಾರೆ, ನಮಗೆ ಇವಾಗ ಇರೋಷ್ಟು ದಿನ ಏನೇನೆಲ್ಲ ತಿಂಡಿ ಮಾಡಿಕೊಡ್ತಾರೆ. ನಮಗೆ ಮೇನ್ ಅವ್ರು ಬಂದರೆ ಇದೊಂದಕ್ಕೆ ನೆಮ್ಮದಿ, ಖುಷಿ, ಮಾಡೋದಿರಲ್ಲ, ಅವರೇ ಎಲ್ಲ ಮಾಡ್ಕೊಡ್ತಾರೆ ಅಂತ. ಸೊ ಅಮ್ಮ ಬಂದಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಾಯ್. ಹಲೋ ಸರ್, ಯಾರು ಯಾರು?
ಪಾಪ ನುಪಿ ನುಪಿ ನುಪಿ
ಟೆನ್ಷನ್ ಟೆನ್ಷನ್.
ನುಪಿ.
ಯಾರು ಬಂದಿದ್ದು ಮಗನೇ? ಪಾಪಾ ಯಾರದು? ಅಯ್ಯೋ, ಅವನು ಹೋಗ್ಬಿಡ್ಬೇಕೀಗ. ಅಮ್ಮ ಬಿಡು ಬಿಡು, ನೀ ಸಾಕ ಬಿಡು.
ಗೋಪಿ
ಏ ಇಲ್ಲೇ ಐತಜ್ಜಿ.
ಗೋಪಿ
ಅಯ್ಯ
ನಮ್ಮ ಮಕ್ಕಳ ಚಕ್ರದಿಂದ
ಕೇಳು ಎಲ್ಲೋಗಿದೆ ಎಲ್ಲೋಗಿದೆ ಅಂತ ಕೇಳು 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 ಎಲ್ಲೋಗಿದೆ ಅಂತ ಕೊಡು.
ಸುಮ್ಮಕಿರ್ಲ. ಅಯ್ಯಯ್ಯ, ನಿನ್ನ ನಾಯಿ ಥರ ಬಂದು
ಬಾ ಬಾ ಬಾಮ್ಮ.
ಹಿಂಗೆ. ಅಯ್ಯಯ್ಯೋ.
ಒಬ್ಬ ಇದಾನಲ್ಲಮ್ಮ ಇವನು, ಗಣಪತಿ ಮುಂದೆ ಇಲಿ ಕುತ್ಕೊಂಡಂಗೆ ನಾನು ಎಲ್ಲಿ ಹೋಗ್ತೀನೋ ಅಲ್ಲಿ ಬರೋದು ಕುತ್ಕೊಳ್ಳೋದು, ಎಲ್ಲಿ ಹೋಗ್ತೀನೋ ಅಲ್ಲಿ ಬರೋದು ಕುತ್ಕೊಳ್ಳೋದು. ಹಾ ಎಂತದ? Good morning, good morning, good morning ಮಗುವೇ. ಆಯಮ್ಮ ಗುಡ್ ಮಾರ್ನಿಂಗ್.
Good morning. ಇದೇನು ಎಣ್ಣೆ?
ಏನದು ಅಮ್ಮ? ಅದು ದೋಸೆಗೆ ಹಾಕಿದ್ದು ಆಯಿಲು, ಅದನ್ನು ಮೂಸ್ ನೋಡ್ತಾರ.
ನಾ ಇದೇನು ಅಂತ ಮಸ್ತ್.
ಕೆಲಸ ಕಡಿಮೆ ಅಲ್ಲ ಮನೇಲಿ?
ತುಂಬ ತುಂಬ ಕಡಿಮೆ.
ಏನೇನು ಮಾಡಿದೆ?
ಬತ್ತದಂಗೆ ಕೆಲಸ ಪೆಂಡಿಂಗು.
ಏನು ಏನೇನು ಕೆಲಸ ಮಾಡಿದೆ?
ನಾವು ಅಲ್ಲೂ ಮಾಡಬೇಕು, ಇಲ್ಲೂ ಮಾಡಬೇಕು. ಕೆಲಸಗಳು ಜಾಸ್ತಿ ನನಗೆ.
ಕಂಪ್ಲೇಂಟ್ ಹೇಳ್ತಿದ್ಯಾ? ಹಾಂ, ಬಟ್ಟೆ ಫೋಲ್ಡ್ ಆಯಿತು, ಈಗ ಒಂದು ರೌಂಡ್ ವಾಷಿಂಗ್ ಮಿಷಿನ್ಗೂ ಹೋಯಿತು ಬಟ್ಟೆಗಳು.
ಒಂದು ಬೀರ್ ಬಟ್ಟೆ ಫೋಲ್ಡಿಂಗ್ ಮಾಡಿ
ನೆನ್ನೆ ನಾನು ಆ್ಯಕ್ಚುಲಿ ನೀನು ಬರೋಕ್ಕೂ ಮುಂಚೆ ವೀಡಿಯೋದಲ್ಲಿ ತೋರಿಸ್ದೆ ಅದನ್ನು, ನಮ್ಮಮ್ಮ ಬರ್ತಿದ್ದಂಗೆ ಟೆನ್ಷನ್ ಶುರುವಾಗುತ್ತೆ ಅಂತ.
ಹ್ಞೂ
ಏನು ಗೊತ್ತಾ, ದಿನ ಮಡಚ್ಬೇಕು ಅಂದ್ಕೊತಿದ್ದೆ, ಬಟ್ ನಿನಗೆ ಗೊತ್ತಲ್ಲ ಕೆಲಸಗಳು, ಮತ್ತು ನಾನು ಮೂರು ದಿನ ಹುಷಾರಿರಲಿಲ್ಲ ಅಲ್ವಾ, ಹಾಗಾಗಿ ಏನೂ ಮಾಡಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ನಿನ್ನೆ ನಾನು ಮಾಡಿದ್ನಲ್ಲ ellikai ಚಿತ್ರಾನ್ನ, ನೋಡಿದ್ಯಾ ನೀನು?
ಚೆನ್ನಾಗಿತ್ತು, ತಿಂದು ನೋಡಿದೆ, ಚ ಚೆನ್ನಾಗಿತ್ತು.
ಹಾಂ, ಟೇಸ್ಟ್ ಹೆಂಗಿತ್ತು? ಚೆನ್ನಾಗಿತ್ತಾ? ಇವಾಗ ತುಂಬ ಚೆನ್ನಾಗಿ ellikai ನಮ್ಮನೆಯಲ್ಲೂ ಇದೆ, ಏನು ಮಾಡೋದು ಏನು ಮಾಡೋದು ಅಂತ ಕೇಳ್ತಾವ್ರೆ.
ಹ್ಞೂ
ಸೊ ಅವ್ರಿಗೆ ನೀನು ಮಾಡ್ತೀಯಲ್ಲ ಯಾವಾಗ್ಲೂ ಗೊಜ್ಜು ಅಥವಾ ಅದನ್ನೇನು ಚಟ್ನಿ ಅಂತಾರಲ್ಲ, ಅದನ್ನು ಮಾಡ್ತೀಯಾ?
ಹ್ಞೂ ಹ್ಞೂ
ಹ್ಞೂ, ತೋರಿಸ್ತೀಯಾ? ಇದೊಂದು ಕೆಲಸ ಹಚ್ಚಿದ್ಲು ಅಂತ ಬೇಜಾರು ಮಾಡ್ಕೊಂತೀಯಾ?
ಇಲ್ಲ ಇಲ್ಲ.
ತೋರಿಸ್ತೀಯಾ?
ಹ್ಞೂ ಪಕ್ಕ.
ಪಕ್ಕಾ? ಓಕೆ. ಸೊ
ಪಿತ್ತ ಪಿತ್ತಕ್ಕೊಳ್ಳೋದು, ಪಿತ್ತಕೋಶ ತೆಗ್ದ್ರೆ ಅದು ಒಳ್ಳೇದದು.
ಪಿತ್ತಕೋಶ ನಮ್ಮ ಫ್ಯಾಮಿಲಿಲಿ ಒಬ್ರಿಗೆ ತೆಗ್ದಿದ್ದಾರೆ ಅನ್ಸುತ್ತಲ್ಲ, ಅವಳಿಗೂ ಕಳಿಸ್ಬೇಕು ಈ ರೆಸಿಪಿನ.
ಹ್ಞೂ
ಹಾಂ, ನಾನೇ ಕಳಿಸ್ತೀನಿ ನೋಡು, ಒಳ್ಳೇದಂತೆ ಮಾಡ್ಕೊಂಡು ತಿನ್ನು ಅಂತ. ಸೊ ಇವಾಗ ಏನು ಗೊತ್ತಾ, ನನಗೂ ಒಂದು ಲೋಟ ಕಾಫಿ ಕೊಟ್ಬಿಟ್ಟು ಆಮೇಲೆ ಹೇಳ್ಕೊಡು. ನೀನು ಮಾತ್ರ ಕುಡಿತಿದ್ಯಾ? ಹ್ಞೂ.
ಹ್ಞೂ
ಈಗ ಹೆರಳಿಕಾಯಿ ಗೊಜ್ಜು ಅಥವಾ ಚಟ್ನಿ ಅಂತಲೂ ಕರಿಬೋದು. ಅದನ್ನು ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಹೇಳ್ತೀನಿ. ಇದನ್ನು ನಾವು ellikai ಅಂತೀವಿ, ದೊಡ್ಲಿಕಾಯಿ ಅಂತೀವಿ, ಕಂಚಿಕಾಯಿ ಅಂತೀವಿ. ಸೊ ತುಂಬ ಹೆಸರುಗಳಲ್ಲಿ ಈ ಹೆರಳಿಕಾಯಿನ ಕರೀತಾರೆ. ಸೊ ನಮ್ಮೂರ ಕಡೆ ಎಲ್ಲ ಇದನ್ನು ellikai ಅಂತಲೇ ಕರೆಯೋದು. ಸೊ ಒಂದು ಎಳ್ಳಿಕಾಯಿಗೆ ಮೂರು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಇದು ಕೋಕೋನಟ್ ಪೌಡರು, ಬ್ಯಾಡಗಿ ಮೆಣಸಿನ್ಕಾಯಿ, ಇದು ನಾರ್ಮಲ್ ಗುಂಟೂರು ಮೆಣಸಿನ್ಕಾಯಿ, ಅರಿಶಿನ, ಮೆಣಸು, ಜೀರಿಗೆ ಮತ್ತು ಎರಡು ಸ್ಪೂನು ಬೆಲ್ಲದ ಪುಡಿ. ಸೊ ಇದಿಷ್ಟು ಹಾಕಿ ಹೇಗೆ ಚಟ್ನಿ ರೆಡಿ ಆಗುತ್ತೆ ನೋಡೋಣ ಬನ್ನಿ. ಬೀಜ ಎಲ್ಲ ತಗೊಂಬಿಟ್ಟೆ ಅದರಲ್ಲಿ.
ಹ್ಞೂ ಬೀಜ ಇದ್ದರೆ ವಿಷ ಥರ ಆಗುತ್ತೆ, ಅದಕ್ಕೆ ಬೀಜ ತೆಗೆದುಬಿಡ್ಬೇಕು.
ಹ್ಞೂ, ಸಿಪ್ಪೆ
ಸಿಪ್ಪೆ ಯಾಕೆ ತೆಗಿತೀಯ?
ಸಿಪ್ಪೆ ಸಮೇತ ಹಾಕೋದಾ?
ಪಿತ್ತಿ ಸಿಪ್ಪೆ ಸಮೇತನೇ ಹಾಕ್ಬೇಕು. ಸಿಪ್ಪೆ ತೆಗೆದ್ರೆ ಏನೂ ಇರೋಕ್ಕಲ್ಲ, ಬೀಜ ಇರಬಾರ್ದು.
ಪಿತ್ತ ಅಂದರೆ ಅದೇ ಅವಾಗವಾಗ ನೀನು ಬೈಯೋದು ಜಗಳ ಮಾಡೋದು ಮಾಡ್ತೀಯಲ್ಲ, ಅದು ಪಿತ್ತ ಇದ್ರೆ ಹಂಗಾಗದಾ?
ಹಾಂ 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 ಹಾಂ
ಮತ್ತೆ
ಬೈಯೋದಕ್ಕೆ ಪಿತ್ತ ಇದ್ದರೆ ಬೈಯೋಕ್ಕಲ್ಲ, ಬಿ ಪಿ ಇದ್ದರೆ ಬೈಯೋದು.
ಮತ್ತೆ ನಿಂಗೆ ಬಿ ಪಿ ಇದೆಯಾ?
ನಂಗೆ ಬಿ ಪಿ ಇಲ್ಲ ಐತೆ.
ನಿಂಗೆ ಹೈ ಬಿ ಪಿ, ನನಗೆ ಲೋ ಬಿ ಪಿ.
ನಿಮ್ಮಿಂದಲೇ
ಇವನಿಗೆ ಇವನಿಗೆ ಏನೂ ಇಲ್ಲಪ್ಪ, ನನ್ನ ಮಗು ಆರೋಗ್ಯವಾಗಿದೆ, ಬಂಗಾರ ಇದು, ಬಂಗಾರ ಇದು, ಬಂಗಾರ. ಅವನು ನೋಡ್ಕೊತಿದ್ದಾನೆ.
ಸಣ್ಣಗೆ ಹೆಚ್ಕೋಬೇಕು.
ಹಾಂ,
ನೀರು ಕಾಯಕ್ಕಿರ್ತೀನಿ.
ಹ್ಞೂ. ಸೊ ಗ್ಯಾಸ್ ಆನ್ ಮಾಡಿಕೊಂಡು ನೀರು ಹಾಕ್ತೀಯ ಅದಕ್ಕೆ?
ಹಾಂ, ನೀರು ಸಾಕು.
ಹ್ಮ್ ಅಂದ್ರೆ ಎಷ್ಟು ಹಾಕ್ಬೋದು? ಒಂದು ಲೋಟ ನೀರು.
ಒಂದು ಲೋಟ ನೀರು.
ಓಕೆ.
ಚೆನ್ನಾಗಿ ಬೇಯಬೇಕಲ್ಲ.
ಹ್ಞೂ, ಅಲ್ಲೊಂದು ಬೀಜ ಇದೆ ನೋಡು. ಸೊ ಬೀಜ ಸಿಕ್ಕರೆ ಕಹಿ ಆಗತ್ತಲ್ಲ.
ಹ್ಞೂ,
ನಿನ್ನೆ ನಾನು ellikai ಚಿತ್ರಾನ್ನದಲ್ಲಿ ಮಿಸ್ ಆಗಿ ಒಂದು ಎರಡು ಬೀಜ ಬಿಟ್ಬಿಟ್ಟಿದೆ ಅನ್ಸುತ್ತೆ.
ನಿಂಬೆಹಣ್ಣು ಹಾಕಲಿ, ಯಾವ ಥರ ಯಾವ್ದು ಸಿಕ್ಕಿದ್ರು ನಿಂಬೆಹಣ್ಣು ಎಳ್ಳಿಕಾಯಿನಲ್ಲಿ ವಿಷ ಆಗುತ್ತೆ.
ಹ್ಞೂ ಹ್ಞೂ ಸೊ ಇಷ್ಟು ಸಣ್ಣದಾಗಿ ಹೆಚ್ಕೋಬೇಕು.
ಹ್ಞೂ, ಸೇಮ್.
ನಿಂಬೆಹಣ್ಣು ಸೇಮು.
ಬಿ ಪಿ ಇರೋರು ತಿನ್ನಬಾರ್ದು, ಬಿ ಪಿ ಜಾಸ್ತಿ ಆಗುತ್ತೆ. ಉಪ್ಪು ಖಾರ ಎಲ್ಲ ಇರುತ್ತಲ್ಲ, ಬಿ ಪಿ ಜಾಸ್ತಿ ಆಗುತ್ತೆ.
ಹಾಂ ಹಾಂ ನೀನು ಬಿಸ್ಕೆಟ್ ತಿಂದ್ಯಾ?
ಚೂಡ
ಚೂಡ ತಿಂದ್ಯಾ ಬೆಳ ಬೆಳಗ್ಗೆ?
ಚೂಡ ಅಂದರೆ ಬಾಂಬೆ ಚೂಡ. ಅದು ಕೊಟ್ಟು ಕಳ್ಸಿರೋದು ಅಲ್ಲೇ ಇತ್ತಲ್ಲ, ಅದು ಎತ್ತಿ ಮಡಗಂಗಿಲ್ಲ ಏನಿಲ್ಲ.
ಓಕೆ, ಇದು ಇವಾಗ ನೀರಲ್ಲಿ ಬೇಯಬೇಕಾ?
ನೀರಲ್ಲಿ ಬೇಯಬೇಕು.
ಹ್ಞೂ.
ಒಂದು ಸ್ಪೂನು
ಇದಕ್ಕಿನ್ನೇನು ಹಾಕಬೇಕು?
ಅದಕ್ಕೆ ಬೆಲ್ಲ, ಮೆಣಸಿನ್ಕಾಯಿ ಹಾಕ್ಬಿಟ್ಟು
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು, ಅಂದರೆ ನಮಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕೋಬೇಕು.
ಉಪ್ಪು ಎಷ್ಟು ಬೇಕಷ್ಟು. ಅದು ಉಪ್ಪಿನಕಾಯಿ ಇದಕ್ಕೆ ಚಟ್ನಿಗೆ ಆಗಲಿ ಯಾವ್ದಕ್ಕಾಗಲಿ ಇದಕ್ಕೆ ಎಳ್ಳಿಕಾಯಿಗೆ ಒಂದು ಸ್ವಲ್ಪ ಉಪ್ಪೇ ಇರಬೇಕು.
ಹಾಂ,
ಒಂದು ಐದಾರು ಗುಂಟೂರು ಮೆಣಸಿನ್ಕಾಯಿ.
ಓಕೆ.
ನನಗೊಂಚೂರು ಖಾರ ಇರೋದ್ರಿಂದ ಒಂದೆರಡು ಜಾಸ್ತಿ ಹಾಕ್ತೀನಿ.
ಇದು ಗುಂಟೂರು ಮೆಣಸಿನ್ಕಾಯಿ ಅಲ್ವಾ?
ಹಾಂ, ಗುಂಟೂರು ಮೆಣಸಿನ್ಕಾಯಿ, ಇದು ಬೇಡಿಗೆ ಮೆಣಸಿನ್ಕಾಯಿ,
ಬೇಡಗಿ ಮೆಣಸಿನ್ಕಾಯಿ.
ಹ್ಞೂ,
ಓಕೆ.
ಜೀರಿಗೆ,
ಜೀರಿಗೆ,
ಕಾಳು ಮೆಣಸು,
ಕಾಳು ಮೆಣಸು ಎಷ್ಟು? ಒಂದು ಎರಡು ಟೀ ಸ್ಪೂನು.
ಹ್ಞೂ, ಒಂದು ಸ್ಪೂನ್
ಓಕೆ.
ಅಡುಗೆ ಅರಿಶಿನ.
ಅಡಿಗೆ ಅರಶಿನ ಒಂದು ಟೀ ಸ್ಪೂನು. ಆಮೇಲೆ ಸ್ವಲ್ಪ ಬೆಲ್ಲ.
ಹ್ಞೂ
ಇದು ಇವಾಗ ಚೆನ್ನಾಗಿ ಬೇಯಬೇಕಲ್ಲ ಅದೆಲ್ಲ.
ಹ್ಞೂ ಬೇಯುತ್ತೆ, ಅದೇನು ಬೇಗ ಬೆಂದ್ಬಿಡುತ್ತೆ ಇದು ellikai.
ಹಾಂ, ಅದು ಕಲರ್ ನೋಡ್ತಿದ್ರೆ ನೀವು ಒಂಥರ ಖುಷಿ ಆಗುತ್ತಲ್ಲ ಅರಿಶಿನ ಹಾಕಿರೋದಕ್ಕೆ.
ನೀರು ಇದು ಒಂದು ಸ್ವಲ್ಪ ಕಮ್ಮಿ ಆಗಬೇಕು. ನೀರು ಕಡಿಮೆ ಆಗೋವರೆಗೂ ಬೇಯಿಸ್ಕೋಬೇಕು. ನೀರೊಂದು ಸ್ವಲ್ಪ ಇಂಗುತ್ತೆ, ಆಮೇಲೆ ಅಷ್ಟೊತ್ತಿಗೆ ಬೆಂದಿರುತ್ತೆ ಇದು.
ಓಕೆ
ಬೆಂದಾದಮೇಲೆ ತೆಗೆದು ರುಬ್ಕೋಬೇಕು.
ಓಕೆ.
ಇದು ಏನಕ್ಕೆ ಅಂದರೆ ಪಿತ್ತಕ್ಕೆ ಒಳ್ಳೆಯದು.
ಹ್ಞೂ.
ಖಾಲಿ ಹೊಟ್ಟೆಲಿ ತಿಂದರೆ ಇನ್ನೂ ಒಳ್ಳೆಯದು.
ಓ, ಬಟ್ ಇದು ಸ್ವಲ್ಪ ಖಾರ ಎಲ್ಲ ಇರುತ್ತಲ್ಲ, ಪರವಾಗಿಲ್ವಾ ಖಾಲಿ ಹೊಟ್ಟೆನಲ್ಲಿ?
ಹ್ಞೂ ಪಿತ್ತಕ್ಕೆ ellikai ಪರವಾಗಿಲ್ಲ, ಒಂಚೂರು ತಿಂತೀನಿ ಅಂತ ಇಷ್ಟು ತಿನ್ನಬಾರ್ದು, ಒಂಚೂರು
ಹಾಂ, ಸ್ವಲ್ಪ ಸ್ವಲ್ಪ ತಿನ್ನೋದು.
ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿನ್ನಬೇಕು. ಪಿತ್ತ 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 ತೆಗೆದು ಪಿತ್ತಕೋಶ ತೆಗೆದಿರ್ತಾರಲ್ಲ, ಅವ್ರಿಗೆ ತುಂಬ ಒಳ್ಳೆಯದು ellikai ಗೊಜ್ಜು.
ಪಿತ್ತಕ್ಕೂ ಪಿತ್ತಕೋಶಕ್ಕೂ ಏನು ಸಂಬಂಧ?
ಅವ್ರಿಗೆ ಜೀರ್ಣ ಆಗಲ್ಲ.
ಹ್ಞೂ.
ಪಿತ್ತಕೋಶ ತೆಗ್ದಿರೋರಿಗೆ ಜೀರ್ಣ ಆಗಲ್ಲ, ಅವ್ರಿಗೆ ಇನ್ನೂ ಒಳ್ಳೆಯದು.
ಹಾಂ,
ಇದು ಜೀರ್ಣ ಆಗುತ್ತೆ, ಚೆನ್ನಾಗಾಗುತ್ತೆ
ಜೀರ್ಣಕ್ರಿಯೆ ಚೆನ್ನಾಗಿ ಇದು ಮಾಡುತ್ತೆ. ಹ್ಞೂ. ಎಳ್ಳಿಕಾಯಲ್ಲಿ ತುಂಬ ಬೆನಿಫಿಟ್ಸ್ ಇದೆ ಅಲ್ಲ.
ಪಿತ್ತ. ಹೌದು,
ಅವಾಗೆಲ್ಲ ನಾನು ಊರ ಕಡೆ ಹೋದಾಗ ನಾವು ರಜದಲ್ಲಿ ಹೋಗ್ತಿದ್ವಲ್ಲ, ನಿಂಬೆಹಣ್ಣಿಲ್ಲ ಮನೆಗೆ ಯಾರು ನೆಂಟರು ಬಂದರು ಅಂದರೆ ಹೋಗಲ್ಲ ಅವ್ರ ಮನೆ ಹಿಂದ್ಲಲ್ಲಿ ಏನೋ ellikai ಐತೆ ಹೋಗಿ ಕುಯ್ಕೊಂಬಂದ್ಬಿಡು ಜ್ಯೂಸ್ ಮಾಡ್ಬಿಡೋಣ ಅನ್ನೋರು ಅಲ್ವಾ?
ellikai ellikai ಜ್ಯೂಸು ತುಂಬ ಚೆನ್ನಾಗಿರುತ್ತೆ.
ಹೌದು, ನಾವು ಕುಡ್ದೇ ತುಂಬ ವರ್ಷ ಆಗೋಯ್ತಲ್ಲಮ್ಮ.
ನಿಂಬೆಹಣ್ಣಿನ ಜ್ಯೂಸ್ಗಿಂತ ellikai ಜ್ಯೂಸು ತುಂಬ ಟೇಸ್ಟ್ ಕೊಡ್ತದೆ,
ಅಮ್ಮ, ನಾವು ಇದ್ರಲ್ಲಿ ಒಂದು ಅರ್ಧ ಜ್ಯೂಸ್ ಮಾಡ್ಕೋಬೋದಿತ್ತು, ನೀನು ಪೂರ್ತಿ ಎಲ್ಲ ಇದು ಮಾಡಿದ್ರೆ. ನಾನು ಎಷ್ಟೋ ವರ್ಷ ಆಗೋಗ್ಬಿಟ್ಟಿದೆ ellikai ಜ್ಯೂಸ್ ಕುಡ್ದು.
ಟೇಸ್ಟಿಯಾಗಿರ್ತತೆ, ಚೆನ್ನಾಗಿರ್ತತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ.
ನಿಂಬೆಹಣ್ಣಿಗಿಂತ ellikai ಜ್ಯೂಸು ಒಳ್ಳೆ ಚೆನ್ನಾಗಿರುತ್ತೆ.
ಓ,
ಹ್ಞೂ
ಅದೇ ನಾವು ನಾನು ಜಾನು ಸೇರಿ ವಿಡಿಯೋ ಮಾಡಿದ್ವಲ್ಲ, ಯಾವ್ದು ಹೇಳು? ನಾಯಿದು ನಮ್ಮೂರಲ್ಲೆಲ್ಲ ಹಿಂಗೆ ಅಂತಾರೆ ಅಂತ, ಅಂದರೆ ಹಿಂದೆ ಮಾತಾಡ್ಕೋಬಹುದು ಅನ್ನೋ ಗೆಸ್ ಮೇಲೆ ಹೇಳಿದ್ದು.
ಹ್ಞೂ ಹೌದು.
ಮಾತಾಡ್ಕೊಂಡ್ರೆ ಅದೇ ಥರ ಮಾತಾಡ್ತಾರಾ?
ಹಾಂ, ಆಲ್ಮೋಸ್ಟ್ ಹಂಗೆ ಮಾತಾಡೋದು.
ಅದು ಯಾರ ಮನೇಲಿ ನಾಯಿ ಸಾಕಿದ್ರು ಅಷ್ಟೇ ಅಲ್ವಾ?
ಅಷ್ಟೊಂದು ಖರ್ಚು ಮಾಡಿ ಯಾರು ನಾಯಿ ಸಾಕಕ್ಕಿಲ್ಲ ಊರ ಕಡೆ. ಊರ ಕಡೆ ಸಿಟಿ ಕಡೆ ಸಾಕ್ತಾರೆ. ಊರ ಕಡೆ ಅಯ್ಯೋ ಅದು ಕೊಂಚಕ್ಕಾಗತ್ತ ನಮಗೆ ಕಡ್ಡಿ ಹುಡಿ ಎಲ್ಲಡಿಕೆಗೆ ದುಡ್ಡಿಲ್ಲ, ಆ ನಾಯಿಗೆ ಎಲ್ತಾರ ಅಂತಾರೆ.
ಎಲ್ಲರೂ ಭಾಷೆ ಚೆನ್ನಾಗೈತೆ, ನಿಮ್ಮೂರ್ ಭಾಷೆ ಚೆನ್ನಾಗಿದೆ, ಚೆನ್ನಾಗಿ ಮಾತಾಡ್ತೀಯಾ ಅಂತಿದ್ರು. ಆ್ಯಕ್ಚುಲಿ ಯೂಶಲಿ ನಾನು ಮನೇಲಿ ಇದ್ದಾಗ ಮಾತಾಡೋದೇ ಆ ಭಾಷೆನಲ್ಲಲ್ವಾ? ಏ ತಗಳಮ್ಮ, ಹೋಗಮ್ಮ, ಬರಮ್ಮ ಅನ್ಕೊಂಡು ನಾವು ಅದೇ ಥರ ತಾನೇ ಮಾತಾಡೋದು.
ಹೌದು.
ಅದೇ ಆ್ಯಕ್ಚುಲಿ ಕಸ್ಟಮರ್ ಹತ್ರ ಹೋದಾಗ ಅಥವಾ ಬೇರೆಯವ್ರ ಜೊತೆಗೆ ಕಮ್ಯುನಿಕೇಟ್ ಮಾಡಬೇಕಾದ್ರೆ ಮಾತ್ರ ಹಂಗೆ ಸ್ಲ್ಯಾಂಗ್ ಚೇಂಜ್ ಆಗೋಗಿರುತ್ತೆ. ತುಂಬ ಜನ ಅದೇ ಭಾಷೆನಲ್ಲಿ ವಿಡಿಯೋ ಮಾಡಿ, ನಿಮ್ಮೂರ ಭಾಷೆನಲ್ಲಿ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತಿದ್ದಾರೆ. ನಾನು ನೀನು ಮಾಡೋಣ?
ಹ್ಞೂ ನಾನು ಅದಕ್ಕೆ ಬಂದಿದ್ದೀನಿ ಅಲ್ಲಿಂದ ಇಲ್ಲಿಗೆ ವೀಡಿಯೋ ಮಾಡೋಕ್ಕೆ. ಕೊಬ್ಬರಿ ಹಾಕೋಣ.
ಕೊಬ್ಬರಿ ಹಾಕೋಣವಾ?
ಹ್ಞೂ ಹ್ಞೂ
ಕೊಬ್ಬರಿ ಪುಡಿ, ಹಸಿ ತೆಂಗಿನಕಾಯಿಯು ಹಾಕೋಬೋದು, ಬಟ್ ಚೆನ್ನಾಗಿ ಅಂದರೆ ಜಾಸ್ತಿ ದಿನ ಚೆನ್ನಾಗಿರಲ್ಲ.
ಇರಲ್ಲ, ಅದಕ್ಕೆ ಒಣ ಕೊಬ್ಬರಿ ಹಾಕೊಳ್ಳೋದು.
ನನಗೂ ಸ್ವಲ್ಪ ಅಡುಗೆ ಬರುತ್ತೆ, ಕಲ್ತ್ಕೊಂಡಿದ್ದೀನಿ.
ಹೌದಾ?
ಹಸಿ ಕೊಬ್ಬರಿ ಹಾಕಿದ್ರೆ ಏನಾಗುತ್ತೆ, ಒಣ ಕೊಬ್ಬರಿ ಏನಾಗುತ್ತೆ ಅಂತ. ನನಗೆ ಚೆನ್ನಾಗಿ ಅಡುಗೆ ಬರುತ್ತೆ ತಾನೇ.
ಮಾಡ್ತೀನಿ.
ಒಳ್ಳೆ ಎಲ್ಲೋ ಕಲರ್ ಬಿಟ್ಟಿದೆ ಅಲ್ಲ?
ಹ್ಞೂ, ಇದಕ್ಕೆ ನೀರು ಹಾಕೊಳ್ದಂಗೆ ರುಬ್ಬಿಟ್ಟು ತಿನ್ಬೇಕು.
ಹ್ಮ್ ಇವಾಗ ಆಗಿದ್ಯಾ ಇದು?
ಹ್ಞೂ, ಇನ್ನು ಸ್ವಲ್ಪ
ellikai ಎಲ್ಲ ಬೆಂದಿದೆ ಅಲ್ಲ?
ಎಲ್ಲ ಬಂದು
ಓಕೆ, ಡನ್. ಇದನ್ನ ಇವಾಗ ಹಾರಿಸ್ಬಿಟ್ಟು ರುಬ್ಕೋಬೇಕು.
ಹ್ಞೂ ತಣ್ಣಕ್ಕಾದ್ಮೇಲೆ ಜಾರ್ಗೆ ಹಾಕೊಂಡು ರುಬ್ಕೊಂಡು.
Done done. So ಇದು ರುಬ್ಕೊಳ್ಳೋದಕ್ಕೆ
ಹ್ಞೂ ನೀರು ನೋಡೋ ಒಂಚೂರು ನೀರಿಲ್ಲ, ಎಲ್ಲ ಡ್ರೈ ಆಗೋಗೈತೆ.
ಹ್ಮ್ ಇದಕ್ಕೆ ನೀರು ಹಾಕೊಂಡು ರುಬ್ಬೇಕಾ?
ಇಲ್ಲ ಇಲ್ಲ, ನೀರು ಹಾಕಂಗಿಲ್ಲ. ನೀರು ಹಾಕಿದ್ರೆ ಹಾಳಾಗ್ಬಿಡುತ್ತೆ.
ಓಕೆ.
ನೀರು ಹಾಕಿ ಈಗ ರುಬ್ಕೊಂಡಿದ್ದೀನಿ.
ಹ್ಮ್
ಏನು ಕಲರಾಗಿ ಬಂದಿದೆ, ಚೆನ್ನಾಗಿದೆ, ಉಪ್ಪಿನಕಾಯಿ ಥರನೇ ಇದೆ.
ಹ್ಮ್
ಇದನ್ನು ಗಾಜಿನ ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ಪ್ಲಾಸ್ಟಿಕ್ಕಿಗೆಲ್ಲ ಹಾಕ್ಬಾರ್ದು, ಗಾಜಿನ ಗ್ಲಾಸ್ಗೆ ಹಾಕ್ಕೊಂಡು ಇಟ್ಕೋಬೇಕು.
ಓಕೆ.
ಡೈಲಿಯ ಊಟದ ಜೊತೆಗೆ ಹಾಕ್ಕೊಂಡು ತಿನ್ನಬೇಕು, ಸ್ವಲ್ಪ ಸ್ವಲ್ಪನೇ.
ಹ್ಮ್ ಓಕೆ.
ಅನ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ದಿನನಾದ್ರು ಇಟ್ಕೋಬೋದು.
ಎಷ್ಟು ದಿನ ಇಡ್ಬೋದು ಇದನ್ನ?
ನಾವು ವರ್ಷಗಟ್ಟಲೆ ಉಪ್ಪಿನಕಾಯಿ ಇಟ್ಕೊತೀವಿ.
ಬಟ್ ಇದನ್ನು ವರ್ಷಗಟ್ಟಲೆ ಇಡೋಕ್ಕಾಗಲ್ಲ.
ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ, ತಿನ್ನಬೇಕು ಅನ್ನಿಸ್ತಾ ಇದೆ. ಮುಖ ತೊಳೆದಿಲ್ಲ, ತಿನ್ನೋಣ ಅಂದರೆ.
ಆದ್ರೂ ಚೂಡ ತಿಂದಿಯಲ್ಲ, ಮುಖ ತೊಳಿದೆ.
ಅದು ಬೊಂಬೈ ಚೂಡ ಚೆನ್ನಾಗಿತ್ತು ಅಂತ ಬಾಯಿಗೆ ಹಾಕೊಂಬಿಟ್ಟೆ. ನೀನು ಹಂಗೆ ಕವರಲ್ಲೇ ಮಡಗಿದ್ದೆ, ನಾನು ಬಾಕ್ಸ್ಗೆ ಹಾಕ್ತಾ ಇದ್ನಲ್ಲ. ಸೊಸೆ
ಸೊ ಇದನ್ನ ಒಂದು ಹದಿನೈದು ದಿವಸ ಇಟ್ಕೊಂಡು ತಿನ್ಬೋದು ಫ್ರಿಜ್ಜಲ್ಲಿ.
ಸೊಸೆದಿರು ಚೂಡ ಕೊಟ್ಟು ಕಳಿಸಿದ್ರು ಬೊಂಬಾಯಿಂದ. ಬೊಂಬಾಯಿ ಚೂಡ ನಮ್ಮ ಸೊಸೆದಿರು ಕೊಟ್ಟು ಕಳಿಸಿದ್ರು, ಅದನ್ನ ತಿಂದೆ.
ನಿನ್ಗೆ ಯಾವಾಗಲೂ ಆ ಸೊಸೆದಿರೇ ಇಂಪಾರ್ಟೆಂಟ್ ಅಲ್ಲ.
ನನಗೆ ಅವರೇ ಸೊಸೆದಿರೇ ಇಷ್ಟ.
ಅಮ್ಮ ನಮ್ಮನ್ನ ಎಷ್ಟು ಇಷ್ಟಪಡುತ್ತೋ ಇಲ್ವೋ ಗೊತ್ತಿಲ್ಲ, ಅವ್ರೊಂದು ಮೂರು ಜನ ಸಖೀರು ಅಂತ ಇಟ್ಟಿದ್ದೀನಿ ನಾನು. ನಮ್ಮಮ್ಮನ ಸಖಿಯರು ಅವರೇ ಇಷ್ಟ, ಅವ್ರ ಜೊತೆಗೆ ಮಾತು ಕತೆ. ಅದ್ರಲ್ಲಿ ಒಬ್ಳಿದಾಳೆ, ಅವಳು ಸಿಗಬೇಕು ನನ್ನ ಕೈಗೆ. ಯಾರ ಜೊತೆ ಬಿಸಿನಮ್ಮ? ಅದೇ ಅವಳ ಜೊತೆಗೆ ಅಂತ ಹೇಳ್ತಾರೆ. ಅವಳ ಹೆಸರು ಹೇಳಲ್ಲ. ಆ ಸಖಿ ಸಿಗಬೇಕು, ಬರ್ತಾಳೆ ಈ ಸರಿ ದೀಪಾವಳಿ ಕಳ್ಕೊಂಡು ಐತವಳಿಗೆ. ಯಾರು ಅಷ್ಟು ಮಾತಾಡಲ್ಲ, ಅಷ್ಟು ಮಾತಾಡ್ತಾರತ್ತೆ ಸೊಸೆರು. ನಮ್ಮ ಅಮ್ಮನ ದೊಡ್ಡಕ್ಕನ ಸೊಸೆದಿರಿಬ್ರು, ಎರಡನೇ ಅಕ್ಕನ ಸೊಸೆ ಒಬ್ಳಿದಾಳೆ. ಸೊ ಅವಳು ಸ್ವಲ್ಪ ಕಡಿಮೆ ಊರಲ್ಲಿರೋಳು, ಈ ಬೊಂಬೈಯಲ್ಲಿರೋವು ಜಾಸ್ತಿ.
ಅವಳಿಗೆ ಕೆಲಸ ಜಾಸ್ತಿ ಊರಲ್ಲಿ.
ಆ, ಬೊಂ- ಅಂದ್ರೆ ನಿನ್ ಪ್ರಕಾರ ಬೊಂಬೈಯಲ್ಲಿರೋರ್ಗೆ ಕೆಲಸ ಇಲ್ಲ ಅಂತ. ಸೊ ಫೈನಲಿ ಪಿತ್ತಕ್ಕೆ ತುಂಬ ಹೆಲ್ದಿ ಟೇಸ್ಟಿ ಆಗಿರೋ ellikai ಗೊಜ್ಜು ಅಥವಾ ಚಟ್ನಿ ಅಂತ ಏನು ಹಿಟ್ಟು ಕರಿತೀವಿ, ಅದು ರೆಡಿ ಆಗಿದೆ.
ನಿಮಿಷ
ಸೊ ತುಂಬ ಚೆನ್ನಾಗಿ ಬಂದಿದೆ. ನಾನು ಟೇಸ್ಟ್ ಮಾಡಿದೆ ಆಲ್ರೆಡಿ, ತುಂಬ ಚೆನ್ನಾಗಿದೆ. ಕಹಿ ಕಹಿ ಅನಿಸುತ್ತೆ, ಬಟ್ ನಾಲ್ಗೆಗೆ ತುಂಬ ರುಚಿ ಕೊಡುವಂಥದ್ದು. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಲೈಕು ಶೇರು ಕಮೆಂಟು ಮಾಡೋದನ್ನ ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ಗಂಟ್ಲು ಇನ್ನೂ ಸರಿ ಹೋಗಿಲ್ಲ, ಮೂರು ದಿವಸದಿಂದ ಹುಷಾರಿರಲಿಲ್ಲ. ಸೊ ಈಗ ಸ್ವಲ್ಪ
ಈಗ ನಾನು ಬಂದಿದ್ದೀನಿ, ಸರಿ ಆಗ್ತೈತೆ.
ಸೊ ಈಗ ಸ್ವಲ್ಪ ಬೆಟರ್ ಫೀಲ್ ಆಗ್ತಿದೆ. ಶಾಪ್ದೂ ವೀಡಿಯೋಸ್ಗಳು ಜಾಸ್ತಿ ಮಾಡೋಕ್ಕಾಗಿಲ್ಲ, ವಾಯ್ಸ್ ಅಲ್ಲಲ್ಲಿ ಹಿಡಿದು ಹಿಡಿದು ಹಿಡಿದು. ಸೊ
ಇದು ಐದು ಗಂಟೆಗೆ ಎದ್ದು ಕೆಲಸ ಮಾಡಕ್ಕೆ ಹೋಗ್ತಾರಲ್ಲ, ಅವ್ರಿಗೂ ಒಳ್ಳೇದು. ಬಂದಾಗ ತಲೆನೋವು ನಿದ್ದೆ ಅಂತಾರೆ. ಹೋಟ್ಲಲ್ಲಿ ಕೆಲಸ ಮಾಡಕ್ಕೆ ಹೋಗೋರ್ಗೂ ಒಳ್ಳೇದು. ಐದು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ಎದ್ದು ಕೆಲಸ ಮಾಡಕ್ಕೆ ಹೋಗೋರಿಗೆ ತುಂಬ ಒಳ್ಳೇದು. ಬಂದಾಗ ಒಂಚೂರು ತಿಂದ್ಬಿಟ್ಟು ಮನೆ ಕಂಡ್ರೆ ನಿದ್ದೆ ಬರುತ್ತೆ.
ಸೊ ಇದನ್ನು ಯಾರಿಗೆ ಹೇಳಿದೆ ಅಂತ ಗೊತ್ತಾಯಿತು. ಐದು ಗಂಟೆಗೆ ಎದ್ದು ಕೆಲ್ಸಕ್ಕೆ ಹೋಗೋದು ನಮ್ಮ ಮಾವ. ಸೊ ನಮ್ಮ ಅತ್ತೆ ಇದನ್ನು ಮಾಡ್ಕೊಡ್ಬೇಕು, ನಮ್ಮ ಅತ್ತೆಗೆ ವಿಡಿಯೋ ಕಳಿಸ್ತೀನಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್.